ಮಾತಾಡು ಮಾತಾಡು ಮುಂದೆ.
ಮಾತಾಡ್ಬೇಕಂತ ಮಾತಾಡ್ರಿ.
ಭೀಮಟೇಸಿ.
ಸ್ಟಾಪ್ ಮಾಡಿ ಹೋಗ್ತಾರೆ ಆಮೇಲೆ.
ಇಲ್ಲ ಇಲ್ಲ, ಅದು live, ಅದು ಅದೇನು ಹಾಕಲ್ಲ. ಹೋಗ್ಲಿ,
ಹೋಗಲ್ತ, ಹೋಯ್ತಾ ಇರ್ತದ, ಹೋಗಲ್ತಾ?
ಹೋಯ್ತಾ ಇರ್ತದೆ ಅದು, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ಏನಿಲ್ಲ ಹೋಗೋದು.
ಇಲ್ಲ, ಅವ್ರು ಕರಿ, ಅವತ್ತು ಅವರೇ ಮಾತಾಡಿದ್ದು.
ನಟರಾಜ್
ಅವ್ರ ಕೈ ಮಾತಾಡ್ಸಿ ಇವತ್ತು. ನಟರಾಜು ಅವತ್ತು ಹೇಳಿದ್ರೆ ಹಂಗೆ ಹೇಳ್ರಿ.
ಬನ್ನಿ.
ಅಣ್ಣ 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 ಒಂದ್ ಎರಡು ನಿಮಿಷ ಇರೋಣ.
ಆಮೇಲೆ
ಕೈಗೆ ಬಾಯಿ ಇದ್ದ ಅಂತಿದ್ದಾರೆ.
ನಿಧಾನಕ್ಕೆ ತಿನ್ನೋ, ಪರವಾಗಿಲ್ಲ.
ಇರೋ ಪ್ರಾರ್ಥನೆ ಆಗ್ಲಿಲ್ಲ, ಪ್ರಾರ್ಥನೆ.
ಬನ್ನಿ, ತಿನ್ಕೊಳ್ಳಿರಿ ಅವ್ರೆ.
ಇಲ್ಲಿ ಹೇಳ್ಬಿಡು ಎಲ್ಲ ಸಂಪೂರ್ಣ ರಾಮಾಯಣ ಅಣ್ಣ, ಸಂಪೂರ್ಣ ನಾಟಕದ್ದು ಇವತ್ತು ಪಾತ್ರ ಇಡ್ತಾವ್ರೆ ಮರಳೆ ಗ್ರಾಮ ಅಂತ ಅಂದ್ಬಿಟ್ಟು ಒಂದು ಇಂಟ್ರೊಡಕ್ಷನ್ ಒಂದು ಇಲ್ಲಿ ನೋಟ್ ಕೊಡಿ.
ನೀವ್ ಹೇಳ್ಬಿಡಿ ನಾನು. live ಆಯ್ತದೆ.
ಇಲ್ಲಿ ಬನ್ನಿ ಮುಂದಕ್ಕೆ.
ಪ್ರಸನ್ನ ಕುಮಾರ್ ನಟ ನಿರ್ದೇಶನದಲ್ಲಿ ಸಂಪೂರ್ಣ ರಾಮಾಯಣ,
ಹಾಂ, ಎಂಬ ಪೌರಾಣಿಕ ನಾಟಕವನ್ನು ಶ್ರೀರಾಮಚಂದ್ರನ ಆಶೀರ್ವಾದದೊಂದಿಗೆ, ಮುನೇಶ್ವರ ಸ್ವಾಮಿ ಆಶೀರ್ವಾದದೊಂದಿಗೆ ಸಂಪೂರ್ಣ ರಾಮಾಯಣ ಅಷ್ಟೇನೆ.
ಸಂಪೂರ್ಣ ರಾಮಾಯಣ ಅಥವಾ ಅಷ್ಟೇ ಅಲ್ವಾ? ಅದಕ್ಕೆ ಇನ್ನೊಂದು ಏನ್ರ ಅಥವಾ ಗೀತ ಏನಿಲ್ಲ.
ಹಾಂ ಅಷ್ಟೇ, ಬೇರೆ ಇನ್ನೇನು ಬೇಡ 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 ಬೇಡ.
ಸಂಪೂರ್ಣ ರಾ
ಹಾಂ
ಸಂಪೂರ್ಣ ರಾಮಾಯಣವನ್ನು ಭಕ್ತಿ
ಆಯ್ತಾನಾ?
ಬನ್ನಿ ಬನ್ನಿ.
ಪ್ರಧಾನವಾದ ನಾಟಕವನ್ನು
ಹ್ಮ್ ಆಡ್ತಾ ಇದ್ದಾರೆ. ಕಲಾಭಿಮಾನಿಗಳು ಪ್ರೋತ್ಸಾಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಆಡ್ದಂತ ಈ ನಾಟಕ ಏನೋ ಒಂದ್ ಹೇಳಿ.
ಇಲ್ಲ ಇಲ್ಲ ಬೇಡ, ಇದು ನಾ ಮುಂದೆ ಅತಿ ಶೀಘ್ರದಲ್ಲೇ ನಾಟಕ ದಿನಾಂಕವನ್ನು ನಾವು ಅನೌನ್ಸ್ ಮಾಡ್ತೀವಿ ಅಂತ ಹೇಳಿ ಅಷ್ಟೇ.
ಹಾ,
ದಕ್ಷಿಣ ಕೇಳಿದಿರಾ?
ಹೇಳಿ ಒಳಗೆ.
ಪ್ರಾರ್ಥನೆ ಮುಗಿಸ್ದಾಗ ಹೇಳ್ಬೇಕಾ?
ಈಗ ಈಗ ಹೇಳ್ಬೇಕು
ಇಲ್ಲ ಹೇಳ್ಬಿಡ್ರಿ ಈಗ.
ಗುರುಗಳೇ, ಒಂದೇ ಒಂದ್ ನಿಮಿಷ ಇರಿ.
ಆಯ್ತಾ?
ಹಾಂ ಹೇಳಿ ಹೇಳಿ.
ಹ್ಮ್, ಹೇಳಿ.
ಎಲ್ಲರಿಗೂ ಶರಣಾರ್ಥಿಗಳು. ಪ್ರಸನ್ನ ಕುಮಾರ್ ನಾಟಕ ಮಾಸ್ಟರ್ ಅವರ ನಿರ್ದೇಶನದಲ್ಲಿ ಶ್ರೀ ಸಂಪೂರ್ಣ ರಾಮಾಯಣ ಎಂಬ ಭಕ್ತಿ ಪ್ರಧಾನವಾದ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಅತಿ ಶೀಘ್ರದಲ್ಲಿಯೇ ನಾಟಕದ ದಿನಾಂಕವನ್ನು ನಿಗದಿಪಡಿಸುತ್ತೇವೆ. ಈಗ ನಾಟಕ ಪ್ರಾರಂಭವಾಗುತ್ತದೆ. ಎಲ್ಲರೂ ಕಲಾಭಿಮಾನಿಗಳು ಕಲಾ ತಂಡದವರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಶ್ರೀರಾಮಚಂದ್ರಕ್ಕೆ ಜೈ ಶ್ರೀರಾಮ್.
ಬರ.
ಲಾಸ್ಟ್ ನಾನು ಹಾಕ್ತೀನಿ, ಲಾಸ್ಟ್ ನಾನು ಹೇಳ್ತೀನಿ.
ಆಮೇಲೆ ಹರಿವಂಶ ಓಪನ್ ಆಗಿ ಎರಡು ವರ್ಷ ಆಯ್ತು ಇವತ್ತು.
ಹಾ,
ಇವತ್ತಾ? ನೋಡಿ ಎಂತ ರಾಮ ಜಯ ತೋಷೆ ರಾಮ ಸುನಾಮ.
ರಾಮ ರವಿನುತ ಪದ ಅಮಿತ ಪ್ರದಾತ ರಾಮ ಜಯತು ಶ್ರೀ ರಾಮ ಸುನಾಮ. ರಾಮ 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 ರಾಕ್ಷಸ ಭೀಮ ರಘುಕುಲ ಸೋಮ ರಾಕ್ಷಸ ರಾಮ. ಜೈ ಗೋವಿಂದ, ಆಂಜನೇಯ ಗೋವಿಂದ, ಲಕ್ಷ್ಮೀ ನರಸಿಂಹಸ್ವಾಮಿ ಬಾಬು ಗೋವಿಂದ, ಆ ಭೈರವೇಶ್ವರ ಬಾಬು ಗೋವಿಂದ, ಮುನೇಶ್ವರ ಬಾಬು ಗೋವಿಂದ, ಶನಿದೇವರ ಬಾಬು ಗೋವಿಂದ, ಗಣಪತಿ ಬಾಬು ಗೋವಿಂದ, ನಾರಾಯಣ ಬಾಬು ಗೋವಿಂದ, ಸರ್ವದೇವರ ಬಾಬು ಗೋವಿಂದ, ಪಾರ್ವತಿ ಪದೇ.
ದೇವ್ ಶಿವ ಶಂಭೋ.
ಶ್ರೀರಾಮ
ಜೈ ಜೈ ಜೈ.
ಜೈ ಮಾದಪ್ಪ, ಜೈ ಮಾದಪ್ಪ, ಜೈ ಮಾದಪ್ಪ.
ಉಗೇ ಮಾದಪ್ಪ, ಉಗೇ ಉಗೇ.
ಶ್ರೀರಾಮಚಂದ್ರ ಮೂರ್ತಿ, ಶ್ರೀರಾಮಚಂದ್ರ ಮೂರ್ತಿ, ಶ್ರೀರಾಮಚಂದ್ರ ಮೂರ್ತಿ.
ಜೈ ಜೈ ಜೈ
ಲಾಲಾಕೃಷ್ಣ ಸ್ವಾಮಿಗೆ.
ಜೈ.
ಇನ್ನೆರಡು ಸೇರ್ಸ್ಕೊಂಡು ಮೂರು ಹೇಳು. ಈಗ ಹೇಳ್ದಲ್ಲ ಯಾವಾಗ ಇನ್ನೆರಡು ಸೇರ್ಸ್ಕೊಂಡು ಮೂರು ಹೇಳು.
ಹಲೋ, ಹೇಳು. ಇನ್ನೂ ಲೇಟ್, ಇನ್ನೂ ಒನ್ ಅವರ್ ಆಗುತ್ತೆ.
ಯಾಕೆ ನೀವು ಪುರಿ ತಿಂದ್ರೆ
ಬರ್ತೀನಿ ಬರ್ತೀನಿ ಬಿಡು.
ಇದನ್ನ ಮಾಮೂಲಿ ಹಿಂಗೆ ತಿರುಗಿಸ್ಕೊಂಡು ಹಿಂಗೆ
ಹಿಂಗ್ ಮಾಡ್ಬಿಡಿ, ಎಲ್ಲ ಕಾಣಿಸ್ತದೆ.
ಆಯ್ತು ಆಯ್ತು.
ಹಿಂಗೆ ಹಿಂಗೆ ಮಾಡಿದ್ರೆ ಅಲ್ಲಿ ಯೂಟ್ಯೂಬಲ್ಲಿ ಚಿಕ್ಕದಾಗಿ ಬರುತ್ತೆ. ಮಾಮೂಲಿ ಹಿಂಗೆ ಹಿಂಗೆ ತಿರುಗಿಸ್ಕೊ, ಹಿಂಗೆ ತಿರುಗಿಸ್ಕೊ, ಹಿಂಗೆ ಗೊತ್ತಾಯ್ತಾ? ಹಿಂಗೆ.
ಎಲ್ಲ ಒಳಗಡೆ ಒಳಗಡೆ ಬನ್ನಿ.
ಹಾಂ
ಮ್ಯಾನೇಜರ್ ಎಲ್ಲ ಬರಲಿ ಇನ್ನ ಬಿಡಿ ದೂರ.
ಸರ್, ಸ್ಟಾಪ್ ಮಾಡಲಾ ಇದು?
ಮಾಡ್ಬಿಡಿ, ಸ್ಟಾಪ್ ಮಾಡ್ಬಿಡಿ.
ಇಲ್ಲ ಇಲ್ಲ, ಅದಕ್ಕೆ ಕೇಳ್ತಾ.
ಹಂಗೆ ಪೆಂಡಿಂಗ್ ಇಕ್ಕೋ ಕಲ್ತದು, ಹಂಗೆ ಮೂವ್ ಮಾಡುವಂಗೆ.
ನಡೀತದೆ. ಸೋಮಣ್ಣ, ಇಲ್ಲ ಸೋಮಣ್ಣ, ಫೋನ್ ಹಾಕಿಲ್ಲ.
ಬ್ರಾಹ್ಮಣ ಎಲ್ಲ ಬರ್ತೀನಿ ಅಂದ್ರೆ ಬರಲಿಲ್ಲ.